ಏನ್ರಪ್ಪ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಯಾರ್ಯಾರು Mandya Janara Santhe ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ, ಹಾಗೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಪ್ಪ. ಹಾಗೆ ನಿಮ್ಮ ಯೂಟ್ಯೂಬ್ ರಾಮಕ್ಕಂಗೂ ನೀವು ಸಪೋರ್ಟ್ ಮಾಡ್ರಿ. ಲೇ ಶಾಂತಮ್ಮ, ಇನ್ನೆಷ್ಟೊತ್ತು ಬಾಯ್ ಬಿಟ್ಕೊಂಡಿರ್ಬೇಕು ಅನ್ಕೊಂಡಿದ್ಯಾ? ಅವಳನ್ನ ಫಸ್ಟ್ ಎತ್ತಿ ಮನೆ ಕಳ್ಸು, ಇಲ್ಲಾಂದ್ರೆ ಅವ್ರ ಗಂಡ ಬಂದ್ರೆ ನಿನ್ನ ಜಜ್ಜಿ ಬಿಜ್ಜಿ ಮಾಡ್ಬಿಡ್ತಾನೆ.
ಲೇ ಕುಳಿ, ಎದೋಳು, ಏನೋ ಕೋಪದಲ್ಲಿ ಹೊಡ್ಬಿಟ್ಟೆ. ನಿನ್ ಗಂಡ ಕುಳ್ಳಂಗೆ ಹೇಳ್ಬೇಡ ಈ ವಿಷಯನ, ಎದೋಳು ಬೇಗ. ಏನೇ ಶಾಂತಮ್ಮ, ಹಿಂಗ್ ಹೊಡೆದ್ಬಿಟ್ಟಿದ್ಯಾ? ತಲೆ ಎಲ್ಲ ಬೋರ್ ಬಂದ್ಬಿಟ್ಟೈತೆ ನನ್ಗೆ. ಆ ನಾನೇನೇ ತಪ್ಪು ಮಾತಾಡ್ದೆ, ಹಂಗ್ ಹೊಡಿತೀಯಲ್ಲ ನೀನು? ನನ್ ಗಂಡಂಗೆ ಹೇಳ್ತೀನಿ ತಡಿ.
ಲೇ ಶಾಂತಮ್ಮ, ಫಸ್ಟ್ ಹೋಗಿ ನಿನ್ ಗಂಡಂಗೆ ಹೇಳು, ಈ ಶಾಂತಮ್ಮಂಗೆ ಸರಿಯಾಗಿ ಬುದ್ಧಿ ಕಲಿಸ್ತಿ.
ಲೇ ಶಾಂತಮ್ಮ, ಇಲ್ಲೇ ಇರು, ಹೋಗಿ ನನ್ ಗಂಡನ್ ಕರ್ಕೊಬರ್ತೀನಿ. ಅಯ್ಯೋ ಯಪ್ಪ, ಮೈಕೈ ಎಲ್ಲ ನೋವಾಗೈತು. ನನ್ನ ಹುಲ್ಲಿನ ಹೊರೆ ಎಲ್ ಬಿದ್ದೈತೋ ನೋಡ್ಬೇಕಪ್ಪ. ಏ ಕುಳ್ಳಿ, ತಗ ನಿನ್ನ ಹುಲ್ಲಿನ ಹೊರೆನ, ಇಲ್ಲೇ ಬಿದ್ದದೆ, ಯಾರು ಎತ್ಕೊಂಡು ಹೋಗಿಲ್ಲ.
ಅಜ್ಜಿ ಬೇಗ ಬಾ, ಎಷ್ಟೊತ್ತಂತ ನಿಂತ್ಕೊಳ್ಳೋದು? ಆ, ಕತ್ಲೆ ಆಯ್ತೈತೆ, ಊರಿಗೆ ಬಿಟ್ಬಿಟ್ಟು ಹೋಯ್ತೀನಿ. ಆಯಮ್ಮ ಇಲ್ಲೇ ಜಗಳ ಮಾಡ್ಕೊಂಡು ನಿಂತಿರ್ಲಿ, ನೀನ್ ಬೇಗ ಬಾ. ನೀನೊಬ್ಳು ಬಂದ್ರೆ ಸಾಕು, ಆಯಮ್ಮ ಇಲ್ಲೇ ಬಿದ್ದಿರ್ಲಿ.
ಈ ಮುದ್ಕೊಂದ್ ಒಂದ್ ಕಾಟ, ಈ ಮುದ್ಕ ಮುದ್ಕಿ ಎಲ್ಲೋದ್ರು ನನ್ನ ಅಯ್ಯೋ ಅನ್ಸ್ಕೊಳ್ಳೋದ್ ಬಿಡೋದೇ ಇಲ್ಲ. ಅದ್ರಲ್ಲಿ ಈ ಕುಳ್ಳಿದ ಒಂದು, ಈ ಕುಳ್ಳಿಗೆ ಒಂದ್ ಕೊಟ್ಟೆ ನೋಡು, ಸರಿಯಾಗಿ ಬೋರ್ ಬಂದ್ಬಿಡೈತೆ ಬುರ್ಡೆ. ಲೇ ಕುಳಿ, ಅಳದ್ನ ಫಸ್ಟ್ ನಿಲ್ಸು. ನಿನ್ ಗಂಡ ನಂತರ ಎಷ್ಟ್ ಸಲ ಹೊಡೆದವನೆ, ಅವಾಗೆಲ್ಲ ಅಳು ಬರ್ಲೇ ಇಲ್ಲ. ನಾನ್ ಒಂದೇ ಒಂದ್ ಏಟ್ಗೆ ನಿಂಗೆ ಅಳು ಬಂದ್ಬಿಡ್ತಾ? ಏನ್ ಡ್ರಾಮಾ ಮಾಡ್ತೀಯ? ನಿಲ್ಸು ನಿನ್ ಅಳನ. ಶಾಂತಮ್ಮ, ನನ್ ಗಂಡ ಹೊಡೆದ್ರೆ ಖುಷಿ ಪ್ರೀತಿಯಿಂದ ಹೊಡಿತಾನೆ, ಹಿಂಗೆಲ್ಲ ಸಿಟ್ ಮಾಡ್ಕೊಂಡು ಹೊಡೆಯಲ್ಲ ನನ್ನ. ಲೇ ಕುಳ್ಳಿ, ನಾನು ಪ್ರೀತಿಯಿಂದಾನೇ ಹೊಡೆದಿದ್ದು, ಕೋಪದಿಂದ ಅಲ್ಲ. ನಿನ್ಗೆ ಕಣ್ ಸರಿಯಾಗಿ ಕಾಣ್ತಾ ಇಲ್ಲ ಅನ್ಸುತ್ತೆ.
ಏ ಶಾಂತಮ್ಮ, ಏನ್ ಪೈಟ್ ಹೊಡಿತಾ ಇದ್ಯಾ ಅವಳಿಗೆ? ಕೋಪದಿಂದ ಹೊಡೆದ್ಬಿಟ್ಟು ಪ್ರೀತಿಯಿಂದ ಹೊಡೆದಿದ್ದು ಅಂತ ಇದ್ಯಾ? ತಡಿ, ನಿನ್ಗೆ ಅವ್ರ ಗಂಡ ಬಂದು ಕೋಪದಿಂದನೇ ಹೊಡಿತಾನೆ.
ಈ ಕಾಗೆ ಮುತ್ಕಿದ್ದೊಂದು ಬಾಯಿ ಮುಚ್ಕೊಂಡು ನಿಂತ್ಕೊಳಕ್ಕಾಗಲ್ವೇನೋ. ನಂಗೆ ಹೆಂಗೋ ಸಮಾಧಾನ ಮಾಡಿ ಇವಳನ್ನ ಮನೆ ಕಳ್ಸೋಣ ಅಂದ್ರೆ ಇವಳು ಬಿಡ್ತಾನೆ ಇಲ್ವಲ್ಲ.
ಶಾಂತಮ್ಮ, ಆದ್ರೂ ಕುಳ್ಳಮ್ಮಂಗೆ ಹಿಂಗೆಲ್ಲ ಹೊಡಿಬಾರ್ದಾಗಿತ್ತು ನೀನು. ಏನ್ ಹಿಂಗ್ ಹೊಡೆದ್ಬಿಟ್ಟಿದ್ಯಲ್ಲ? ಒಂದ್ ವಾರ ಹದಿನೈದು ದಿವಸ ಆದ್ರೂ ಆ, ಇದು ಏಟಾಗಿರೋದು ಹೋಗಲ್ಲ.
ಲೇ ಕುಳ್ಳಿ, ಮದ್ವೆ ಆಗಿ ಎಷ್ಟು ವರ್ಷ ಆಯ್ತೆ? ಅದು ಅದು ಹನ್ನೆರಡು ವರ್ಷ ಆಯ್ತು ಮದ್ವೆ ಆಗಿ. ಹನ್ನೆರಡು ವರ್ಷದಲ್ಲಿ ಕುಳ್ಳಪ್ಪನ ಕೈಲಿ ಎಷ್ಟು ಸಲ ಒದೆ ತಿಂದಿದ್ದೆ ನೀನು? ಲೆಕ್ಕನೇ ಹಾಕಕ್ಕಾಗಲ್ಲ. ಅಷ್ಟ್ ಸಲಿ ಕೋಲು, ಕಡ್ಡಿ, ಪರ್ಕೆ, ಚಪ್ಲಿ ಏನು ಬಿಟ್ಟಿಲ್ಲ, ಎಲ್ಲದ್ರಲ್ಲೂ ಹೊಡೆದ್ಬಿಟ್ಟವ್ ನನ್ಗೆ. ಲೇ, ಅಂತದ್ರಲ್ಲಿ ಕೈಯಲ್ಲಿ ಒಂದ್ ಏಟ್ ಹೊಡೆದೆ, ಅದನ್ನ ತಡ್ಕೊಳಕ್ಕಾಗಲ್ವೇನೆ ನಿನ್ಗೆ? ಯಾಕೆ ಇಷ್ಟೊಂದು ಡ್ರಾಮಾ ಆಡ್ತೀಯಾ ಆ ಮುದ್ಕಿ ಜೊತೆ ಸೇರ್ಕೊಂಡು ನೀನು?
ಅಜ್ಜಿ ಬೇಗ ಬಂದು ಗಾಡಿ ಎತ್ಕೋ.
ಏ ಗಾಡಿಯಪ್ಪ, ಬಾಯಿ ಮುಚ್ಕೊಂಡು ಕುತ್ಕೊಳಕ್ ಏನ್ ತಗತ್ಯಾ? ಏನ್ ನೀನ್ ಒಬ್ನೇನ ಗಾಡಿ ಇಟ್ಕೊಳ್ಳೋದು? ನನ್ಗೆ ಇವಾಗ ಸಿಟ್ಟ ನೆತ್ತಿಗೆ ಏರ್ಬಿಡೈತೆ. ನಿನ್ಗೂ ನೋಡ್ಕೋ, ಇವಾಗ ಬಾರ್ಸಾಕ್ಬಿಡ್ತೀನಿ. ಸುಮ್ಮನೆ ಬಾಯಿ ಮುಚ್ಕೊಂಡು ಕುತ್ಕೊಂಡ್ರೆ ಸರಿ.
ಅಯ್ಯೋ, ನಾನ್ ಸುಮ್ನೆ ಕುತ್ಕೊಂಡ್ಬಿಡ್ಬೇಕಪ್ಪ, ಇಲ್ಲಾಂದ್ರೆ ಆ ಎಮ್ಮನ್ ಗಾಳಿ ನನ್ ಕಡೆ ಬೀಸ್ಬಿಡ್ತದೆ.
ಲೇ ಶಾಂತಮ್ಮ, ದೂರದಿಂದ ಇವನ್ ಗಂಡ ಕುಳ್ಳ ಬರಂಗ್ ಕಾಣ್ತಾವನೆ ಕಣೆ, ನೋಡೇ ತಿರ್ಗಿ ಆ ಕಡೆ.
ಏ ಅದೇ, ನನ್ನ ಎದುರಿಸ್ಬೇಕು ಅಂತ ಹೇಳ್ತಾ ಇದ್ಯಾ ನೀನು?
ಏ ಶಾಂತಿ ಗುಂತಿ, ನೋಡೆ ಅವ್ರ ಗಂಡನೇ ಬತ್ತಾವನೆ.
ಅಯ್ಯೋ ದೇವ್ರೆ, ಇವಾಗ್ಲೇ ಬರ್ಬೇಕಾ ಇವನು? ನಾವೆಲ್ಲ ಹೋದ್ಮೇಲೆ ಬಂದಿದ್ದೆ ಏನಾಗಿತ್ತು ಇವ್ನ್ಗೆ? ಇವಾಗ್ಲೇ ಬಂದು ಒಕ್ಕರ್ಸ್ಕೊತಾವನೆ ಇವ್ರ ಗಂಡ. ಏನಪ್ಪ ಮಾಡೋದು? ಆದ್ರೂ ಶಾಂತಮ್ಮ ಧೈರ್ಯವಂತೆ, ಮಾಡ್ತೀನಿ ಅವ್ನು ಬರ್ಲಿ. ಇವಳು ನೋಡಿದ್ರೆ ಅಳದೆ ನಿಲ್ಸ್ತಾ ಇಲ್ಲ, ಒಂದೇ ಸಮ ಅಳ್ತಾವಳೆ. ಅಯ್ಯೋ, ನನ್ನ ಟೈಮೇ ಸರಿ ಇಲ್ಲ ಕಣಪ್ಪ, ಹೊಟ್ಟೆಗೆ ಬೇರೆ ಊಟ ಇಲ್ಲ, ಈ ಗಾಡಿನೂ ಸರಿ ಇಲ್ಲ, ಈ ಮುದ್ಕಿನೂ ಸರಿ ಇಲ್ಲ, ಈ ಮುದ್ಕನೂ ಸರಿ ಇಲ್ಲ, ಯಾರು ಸರಿ ಇಲ್ಲ.
ಲೇ ಕುಳ್ಳಮ್ಮ, ಇನ್ನೂ ಜೋರಗಳು, ನಿನ್ ಗಂಡ ಬತ್ತಾವನೆ ಜೋರಗಳು.
ದೇವ್ರೇ ಅಮ್ಮ. ಏ ಕುಳಿಯೇನು ಊರಿಗೆ ಕೇಳಂಗೆ ಜೋರಾಗೆ ಮೈಕಲ್ ಹತ್ತಂಗ್ ಅಳ್ತಾವಳೆ. ಓ ಏನ್ ಕುಳ್ಳಣ್ಣ ಇವಾಗ ಬಂದ, ಚೆನ್ನಾಗಿದ್ಯಾ? ಏನ್ ಬೋ ಪಸಂದ ಕಾಣ್ತಾ ಇದ್ಯಾ ನೀನು?
ಶಾಂತಕ್ಕ, ನೀನೇ ನೋಡು ನನ್ನ ಬೋ ಪಸಂದಾಗಿದ್ಯಾ ಅಂತ ಹೇಳಿದ್ದು. ಯಾರು ಇಷ್ಟು ದಿವಸ ಹೇಳೇ ಇಲ್ಲ. ಇವಳು ಅವಳು ಕಟ್ಕೊಂಡು ಹನ್ನೆರಡು ವರ್ಷ ಆಯ್ತು, ಇವಳು ನನ್ಗೆ ಹೇಳಿಲ್ಲ. ಚೆನ್ನಾಗಿದ್ದೀನಿ ಅಲ್ವಕ್ಕ ನಾನು?
ಕುರಿ ಇವಾಗ ಅಳ್ಳಕ್ ಬಿತ್ತು ನೋಡು. ಆ ಏನೇ ಮುದ್ಕಿ ನನ್ ಮೇಲೆ ಸೇರ್ ತಿರ್ಸ್ಕತ್ಯಾ ನೋಡಿ ಇವಾಗ ನನ್ನ ಆಟನ. ಆದ್ರೂ ಬಿಡಣ, ನೀನ್ ಇಷ್ಟೊಂದು ಸುಂದರವಾಗಿದ್ಯಾ, ಆದ್ರೆ ಈ ತರ ಎಂಟಿ ಸಿಕ್ಬಾರ್ದಾಗಿತ್ತು ನಿನ್ಗೆ. ಐಶ್ವರ್ಯನೋ ಇಲ್ಲ ರಂಬೆನೋ ಮೇನಕೆನೋ ಸಿಕ್ಬೇಕಾಗಿತ್ತು.
ಅಯ್ಯೋ ಅಕ್ಕ, ಮನ್ಸಿಗೆ ಹಾಲು ಕುಡ್ದಷ್ಟು ಸಂತೋಷ ಆಯ್ತು. ಆದ್ರೆ ಇವತ್ತು ಆಲ್ಕೋಹಾಲೇ ಸಿಕ್ಲಿಲ್ಲ ಕಣಕ್ಕ.
ಕುರಿ ಇವಾಗ ಅಳ್ಳಕ್ ಬಿತ್ತು. ಶಾಂತಮ್ಮ ಅಂದ್ರೆ ಏನ್ ಅನ್ಕೊಂಡವಳೆ ಈ ಮುದ್ಕಿ?
ಭಲೆ ಶಾಂತಮ್ಮ, ಆ ಕುಳ್ಳಪ್ಪಂಗೆ ಹೆಂಗೋ ನೈಸ್ ಮಾಡ್ಬಿಟ್ಲಲ್ಲ ಇವಳು. ಶಾಂತಮ್ಮ ಇರ್ಲಿ, ನೋಡ್ಕತೀನಿ ನಿನ್ನ. ಲೇ ಕುಳ್ಳಿ, ಇನ್ನೂ ಜೋರಗಳು, ನಿನ್ ಗಂಡನ್ ಕಿವಿ ಕೇಳಿಸ್ಬೇಕು ಹಂಗಳು ಜೋರಾಗೆ.
ಏ ಅಜ್ಜಿ, ಅವಾಗಿಂದ ಹತ್ತು ಹತ್ತು ಗಂಟ್ಲೆಲ್ಲ ನೋವು ಬಂದೈತೆ, ಇನ್ನೇ ಜೋರಾಗಿ ಅಳೋದು. ನೀನ್ ನೋಡಿದ್ರೆ ಅಳು ಅಳು ಅಂತ ನನ್ಗೆ ಹಿಂಸೆ ಕೊಡ್ತಾ ಇದೆಯಲ್ಲ ನೀನು.
ಲೇ ಕುಳ್ಳಿ, ನಾನೇನೋ ನಿನ್ನ ಒಳ್ಳೇದು ಕೇಳಿದ್ರೆ ನೀನ್ ನನಗೆ ಬೈತಾ ಇದ್ಯಾ?
ಅಜ್ಜಿ ಅಳಕ್ ಆಗ್ತಾ ಇಲ್ಲ ಕಣಜ್ಜಿ, ಗಂಟ್ಲು ನೋವು ಬರ್ತೈತೆ, ನನ್ ಪರವಾಗಿ ನೀನೇ ಹತ್ಬಿಡು.
ಏನೇ ಕುಳ್ಳಿ, ಅವಾಗಿಂದ ಒಂದೇ ಸಮ ಯಾಕೆ ಹೇಳ್ತಾ ಇದ್ಯಾ? ಏನಾಯ್ತು ನಿಂಗೆ?
ಅದು ಅದು ರೀ, ಈ ಶಾಂತಮ್ಮ ನನ್ಗೆ ಹೊಡೆದ್ಬಿಟ್ಲು ಚೆನ್ನಾಗೆ.
ಹ್ಞೂ ಕಣಪ್ಪ ಕುಳ್ಳ, ಅವಾಗಿಂದ ಹಿಡ್ಕೊಂಡು ಚೆನ್ನಾಗೆ ರುಬ್ಬಾಕ್ಬಿಟ್ಲು ನಿನ್ನ ಹೆಂಡ್ತಿನ. ಯಾಕೆ ಅಂತ ಕೇಳು ನೀನು ಬೇಗ.
ಏ ಗೂಬೆ ಮುತ್ಕಿ, ನಾನು ಹೆಂಗೋ ನೈಸ್ ಮಾಡಿ ಅವನನ್ನ ಕೂಲ್ ಮಾಡಿದ್ದೆ. ಇವಳು ಅವಳೆಲ್ಲ ಇವಳು ಇವಳು ಫಸ್ಟ್ ಹಿಡ್ಕೊಂಡು ಚಚ್ಚ ಕೊಡ್ಬೇಕು. ಅವನೇ ಬಾಯಿ ಮುಚ್ಕೊಂಡು ನಿಂತವನೇ, ಇವಳು ಕೇಳು ಕೇಳು ಅಂತ ಎತ್ತಿ ಕೊಡ್ತಾವಳೆ. ಈ ಮುತ್ಕಿನ ಫಸ್ಟ್ ಇಲ್ಲಿಂದ ಓಡಿಸ್ಬೇಕು ನಾನು.
ಏನೇ ಶಾಂತಮ್ಮ, ನಾನು ಕರೆಕ್ಟಾಗಿ ಹೇಳಿದೆ ಅಲ್ವಾ?
ಅದೇ ನೀನ್ ಯಾವತ್ತು ಮಾಡೋದು ಕರೆಕ್ಟ್ ಇಲ್ಲ, ಎಲ್ಲ ಸೊಟಪಟನೆ, ಸುಮ್ಮನೆ ನಿಂತ್ಕೊ.
ಯಾಕೆ ಶಾಂತಮ್ಮಕ್ಕ ನನ್ನ ಹೆಂಡ್ತಿಗೆ ಯಾಕೆ ಹಂಗ್ ಹೊಡೆದಿದ್ಯಾ? ನನ್ನ ಹೆಂಡತಿ ಏನ್ ತಪ್ಪು ಮಾಡಿದ್ಲು?
ಅಣ್ಣ ಕುಳ್ಳಣ್ಣ, ಕೂಲ್ ಕೂಲ್, ಕೋಪ ಮಾಡ್ಕೊಬೇಡಣ. ಸಣ್ಣ ಜಗಳ ಅಷ್ಟೇ, ದೊಡ್ಡದೇನಿಲ್ಲ. ಅದಕ್ಕೆ ಇಷ್ಟು ದೊಡ್ಡದಾಗಿ ಅಳ್ತಾವಳೆ ನಿನ್ ಹೆಂಡತಿ. ಸುಮ್ಮನೆ ಹಿಂಗೆ ಮುಟ್ಟದೆ ಅಷ್ಟೇ, ಅದಕ್ಕೆ ಇಷ್ಟೊಂದು ಜೋರಾಗಿ ಅಳ್ತಾವಳೆ. ಏನು ಮಾಡಿಲ್ಲ ಅಣ್ಣ ನಿನ್ ಹೆಂಡತಿಗೆ, ನಾನೇನು ಮಾಡಿಲ್ಲ.
ಏ ಕುಳಿ, ಏನು ಮಾಡಿಲ್ಲ ಅಂತ ಹೇಳ್ತಿಲ್ಲ, ಜಸ್ಟ್ ಮುಟ್ಟಿದಂತೆ ಯಾಕೆ ಇಷ್ಟೊಂದು ಜೋರಾಗಿ ಹೇಳ್ತಾ ಇದ್ಯಾ? ನಿಲ್ಸು ನಿನ್ನ ಅಳನ.
ಇಲ್ಲ ಕಣ್ರಿ, ಜೋರಾಗಿ ಹಿಡ್ಕೊಂಡು ಕಾಲಲ್ಲೆಲ್ಲ ಒದ್ದು ಕೈಯಲ್ಲೆಲ್ಲ ಒಡೆದು ಅವಾಗಿಂದ ನನ್ನನ್ನ ಹಿಂಸೆ ಮಾಡಾಕ್ಬಿಟ್ರು.
ಶಾಂತಮ್ಮ, ನಿನ್ನ ಒಳ್ಳೆಳು ಅನ್ಕೊಂಡಿದ್ರೆ ಏನಿದು, ನನ್ನ ಹೆಂಡತಿಗೆ ಹಿಂಗೆಲ್ಲ ಹಿಂಸೆ ಕೊಟ್ಟಿದ್ಯಾ?
ಅಣ್ಣ ನನ್ನೊಂದ್ಸಲಿ ನೋಡೋಣ ನೀನು, ನಾನು ಹಿಂಸೆ ಕೊಡೋಣಂಗ ಕಾಣ್ತಾ ಇದ್ದೀನಿ. ತುಂಬಾ ಸ್ಮೂತ್ ಅಣ್ಣ ನಾನು, ತುಂಬಾ ಸ್ಮೂತು. ಕೊಟ್ರೆ ಈ ಮುದ್ಕಿನೇ ಹಿಂಸೆ ಕೊಡ್ಬೇಕು ನಿನ್ ಹೆಂಡತಿಗೆ ಅಷ್ಟೇ.
ಅಜಿ, ನೀನೇನು ಹೊಡೆದ ನನ್ನ ಹೆಂಡತಿಗೆ?
ಯಾಕೋ ಕುಳ್ಳಪ್ಪ ತಲೆ ಹೆಂಗ್ ತಿರುಗ್ತದೆ? ರಾತ್ರಿ ಕುಡ್ದಿದ್ದು ಇನ್ನೂ ಇಳ್ದಿಲ್ವಾ? ನೀ ಶಾಂತ ಮಾಡ್ದಿದ್ ನಿನ್ನ ಹೆಂಡತಿಗೆ, ನಾನೇ ಕೊಡಿಲಿ, ನಂಗೇನ್ ಮಾಡಕ್ ಕೆಲಸ ಇಲ್ವಾ? ಮಾರ್ಕೆಟಿಂದ ಇಷ್ಟೊಂದು ಲಗೇಜ್ ತಗೊಂಡು ನಾನು ಮನೆಗೆ ಹೋಗ್ತಾ ಇದ್ದೀನಿ. ನನ್ನ ಲಗೇಜ್ ನೋಡೋದ್ ಬಿಟ್ಬಿಟ್ಟು ನೀನ್ ಹೆಂಡತಿ ಅಳೋದ್ ನೋಡ್ತಾ ಇದೆಯಲ್ಲ, ನೋಡು ನೋಡು, ನಾನು ಎಷ್ಟೊಂದು ಲಗೇಜ್ ತಗೊಂಡು ಮನೆಗೆ ಹೋಗ್ತಾ ಇದ್ದೀನಿ ಅಂತ.
ಏ ಗೂಬೆ ಮುದ್ಕಿ, ಫಸ್ಟ್ ಅಳೋದ್ ನೋಡ್ದಿರಾ ತಿನ್ನೋದ್ ನೋಡ್ತಾರ ನಿಂತಾರ?
ನಾನು ಈ ಸಮಸ್ಯೆಯಿಂದ ಹೆಂಗ್ ಪಾರಾಗೋದು ಅಂತ ನೋಡ್ತಾ ಇದ್ದೀನಿ, ನೀನು ನಿನ್ ಲಗೇಜ್ ತೋರ್ಸ್ಕೊಂಡು ಇಲ್ಲೇ ನಿಂತಿದ್ಯಾ. ಅಣ್ಣ ಅಲ್ಲೋಡು, ಯೂಟ್ಯೂಬ್ ರಾಮಕ್ಕಂಗೆ ನಾಳೆ ಗಂಡೋರ್ ಬರ್ತಾರಂತೆ ನೋಡಕ್ಕೆ, ಅದಕ್ಕೆ ಹೂವು ಹಣ್ಣು ತರಕಾರಿ ಸ್ವೀಟು ಎಲ್ಲ ಗಾಡಿ ಮೇಲೆ ಹಾಕೊಂಡು ಹೋಯ್ತಾ ಇದೀವಿ.
ಲೇ ಶಾಂತಮ್ಮ, ಕುಳ್ಳಮ್ಮಂಗೆ ಹೊಡೆದಿರೋದನ್ನ ಬಿಟ್ಬಿಟ್ಟು ನಾನು ಹೂವು ಹಣ್ಣು ತೋರಿಸ್ತಾ ಇದ್ಯಾ? ಇಲ್ಲಿಂದ ಎಸ್ಕೇಪ್ ಆಗ ಪ್ಲಾನ್ ಏನಾಯ್ತಾ ನಿನ್ಗೆ?
ಅದೆಲ್ಲ ಹಂಗಿರ್ಲಿ ಶಾಂತಮ್ಮಕ್ಕ, ನನ್ನ ಹೆಂಡತಿಗೆ ಯಾಕೆ ಹೊಡ್ದೆ ಅಂತ ಫಸ್ಟ್ ಹೇಳು.
ಅಯ್ಯೋ ದೇವ್ರೆ, ಈ ಹೊಡೆದಿರೋದ್ ವಿಷಯ ಬಿಟ್ಬಿಟ್ಟು ಬೇರೆ ಏನಾರ ಮಾತಾಡೋಣ ಅಂದ್ರೆ ಹೊಡೆದಿರೋ ವಿಷಯಕ್ಕೆ ಬರ್ತಾವನಲ್ಲ ಈ ಕುಳ. ಅಣ್ಣ ನಾನು ಅವಾಗ ಹೇಳಿಲ್ವಾ, ಸುಮ್ಮನೆ ಹಿಂಗ್ ಮುಟ್ಟಿದೆ ಕಣಣ್ಣ, ಅದಕ್ಕೆ ಇಷ್ಟೊಂದು ಜೋರಾಗಿ ಅಳ್ತಾವಳೆ. ಇಲ್ಲ ಕಣ್ರಿ, ಜೋರಾಗಿ ಹೊಡೆದ್ಬಿಟ್ಟು ನನ್ ಬುಲ್ಡೆ ಬೋರ್ ಬಂದಂಗ್ ಮಾಡ್ಬಿಟ್ಟವಳೆ ಈ ಅಮ್ಮ.
ಕುಳ್ಳಮ್ಮ, ಇನ್ನು ಜೋರಾಗೆ ಇನ್ನೊಂದೆರಡು ಸೇರಿಸಿ ಹೇಳು ಹೇಳು, ಬೇಗ ಹೇಳು.
ಅಜಿ ಸುಮ್ನೆ ಇರು, ನನ್ ಗಂಡ ನನ್ಗೆ ಒಡೆಯಂಗ್ ನೋಡ್ತಾವ್ನೆ ಯಾಕೋ. ಏನ್ ಸೇರ್ಸಿ ಸೇರ್ಸಿ ಹೇಳಿ, ಒಂದ್ ನಿಮಿಷ ಸುಮ್ನೆ ಇರು ನೀನು.
ಯಾಕೋ ವರ್ಕೌಟ್ ಆಯ್ತಾ ಇಲ್ವಲ್ಲ ಈ ಶಾಂತಮ್ಮನ್ಗೆ, ಏನ್ ಮಾಡೋದು ಇವಾಗ?
ಏ ಶಾಂತಮ್ಮಕ್ಕ, ನನ್ನ ವಿಷಯ ನಿಂಗೆ ಗೊತ್ತಿಲ್ಲ. ಎರಡು ಪೆಗ್ ಹಾಕದೆ ಅಂದ್ರೆ ಸಾಕು, ನಿನ್ನ ನಾ ಚೆನ್ನಾಗಿ ಹೊಡ್ದಿ ನಿನ್ನ ಮನೇಲಿರೋರ್ನೆಲ್ಲ ಹೊಡ್ದಿ ಉಡೀಸ್ ಮಾಡ್ಬಿಡ್ತೀನಿ. ಏನಕ್ಕೆ ನನ್ನ ಹೆಂಡತಿ ಹೊಡೆದಿದ್ ನೀನು?
ಲೇ ಕುಳಮ್ಮ, ಆ ಮುದ್ಕಿ ಹೇಳಿದ್ ಮಾತು ಕೇಳ್ಬೇಡ. ನಾನು ಹೊಡೆದ್ನ ನಿನ್ಗೆ, ಸುಮ್ಮನೆ ಮುಟ್ಟಿದ್ದಷ್ಟೇ, ಅದಕ್ಕೆ ಇಷ್ಟೊಂದು ಜೋರಾಗಿ ಅಳ್ತಾ ಇದ್ದಿಲ್ಲ. ನಿನ್ ಗಂಡ ಮುಂದೆ ಹೇಳು ನಾನು ಹೊಡೆದಿಲ್ಲ ಅಂತ.
ಹೂ ಕಣಪ್ಪ ಕುಳ್ಳಪ್ಪ, ನೀನ್ ಹೇಳಿದ್ ಕರೆಕ್ಟು. ಮಚ್ಚುಲ ಹಂಗೆಲ್ಲ ತಗೊಂಬಂದು ಈ ಮನೇಲಿ ಎಷ್ಟು ಜನ ಅವ್ರೆ ಅವ್ರನ್ನೆಲ್ಲ ಉಡಿಸ್ ಮಾಡ್ಬಿಡು. ನೀನು ಹೇಳ್ದಂಗೆ ಮಾಡ್ತೀಯ ಅಂತ ನನಗೆ ನಂಬಿಕೆ ಐತೆ ಕಣಪ್ಪ. ನೀನು ಕೊಟ್ಟ ಮಾತು ಯಾವತ್ತೂ ತಪ್ಪೋದಿಲ್ಲ.
ಏ ಮುದ್ಕಿ, ಫಸ್ಟ್ ನಿನ್ನ ಉಡಿಸ್ ಮಾಡ್ಬೇಕು, ನನ್ನಲ್ಲ. ನಿನ್ನಿಂದಾನೇ ಇಷ್ಟೆಲ್ಲ ಆಗಿದ್ದು. ಮರ್ಯಾದಿಂದ ಮನೆಗೆ ಹೋಗಿದ್ರೆ ಸರೋಯ್ತಾಯ್ತು, ನಿನ್ ಜೊತೆ ಬಂದಲ್ಲ ನಂದೇ ತಪ್ಪು. ಅಣ್ಣ ನನ್ನ ಒಂದ್ಸಲಿ ನೋಡೋಣ, ನಾನು ಎಷ್ಟು ಸುಂದರವಾಗಿದ್ದೀನಿ ಅಂತ. ನಾನು ನೋಡಿದ್ರೆ ಪಾಪ ಅನ್ಸಲ್ವಣ್ಣ ನಿನ್ಗೆ? ನಾನು ಯಾರಿಗನ ಕೈ ಎತ್ತಿ ಕಾಲಲ್ಲಿ ಹೊಡಿತೀನಣ್ಣ? ಇಲ್ಲ ಕಣ, ನಾನು ಹೊಡೆದೇ ಇಲ್ಲ ನಿನ್ ಹೆಂಡತಿಗೆ.
ಏ ಕುಳ್ಳಮ್ಮ, ಹೇಳು ಹೇಳು ಹೊಡೆದ್ಲು ಅಂತ, ಬೇಗ ಹೇಳು ಹೇಳು.
ಏ ಅಜ್ಜಿ, ಎರಡ್ ಸಲ ಹೇಳೋದು, ಶಾಂತಮ್ಮ ನನ್ಗೆ ಹೊಡೆದ್ಲು ಹೊಡೆದ್ಲು ಅಂತ ನನ್ ಗಂಡನ ಹತ್ರ ಹೇಳಿ ಹೇಳಿ ನಂಗೆ ಬೇಜಾರಾಗ್ಬಿಡುತ್ತೆ, ಸುಮ್ಮನೆ ಇರಜ್ಜಿ.
ಈ ಕುಳ್ಳಪ್ಪ ಎರಡು ಪೆಗ್ ಹಾಕಿದ್ರೆ ಶಾಂತಮ್ಮನ್ಗೆ ಒಂದ್ ಗತಿ ಕಾಣಿಸ್ಬಿಟ್ಟಿರೋನು. ಪೆಗ್ ಹಾಕಿಲ್ಲ ಅನ್ಸುತ್ತೆ, ಅದಕ್ಕೆ ಶಾಂತಮ್ಮ ಗೆದ್ಕೊಂಡ್ಲು.
ಅಣ್ಣ, ನಮ್ಮ ಮನೆಯಪ್ಪ ಮೊನ್ನೆ ಎಲೆಕ್ಷನ್ಗೆ ಹೋದಾಗ ಒಂದ್ ಐದು ಬಾಟ್ಲು ತಂದಿದ್ದ, ಅದರಲ್ಲಿ ಕುಳ್ಳಪ್ಪನ್ ಒಂದ್ ಎರಡು ಬಾಟ್ಲು ಕೊಡ್ಬೇಕು ಅಂತ ಮನೇಲಿ ಇಕ್ಕೊಂಡಣ. ಆ ಕಡೆ ಬಂದ್ರೆ ಈಸ್ಕೊಂಡು ಹೋಗ್ಬಿಡು ನೀನು.
ಹೌದಾ ಶಾಂತಮ್ಮಕ್ಕ, ಯಾವಾಗ ತಂದಿಕ್ಕಿದ್ದ ನಿನ್ ಗಂಡ? ನಂಗೆ ಮುಂಚೆನೆ ಹೇಳೋದಲ್ವಾ, ಮನೆ ತಕ್ ಬಂದು ಈಸ್ಕೊಂಡು ಹೋಗ್ಬಿಡ್ತಿದ್ದೆ ಇಷ್ಟೊತ್ತಿಗೆ.
ಕುಳ್ಳಮ್ಮ, ಇವಾಗ ಕುರಿ ಅಳಕ್ ಬಿತ್ತು. ಅದೇ ನಿನ್ನಾಟ ಏನು ನಡೆಯಲ್ಲ ಇವಾಗ. ಬುಲ್ಡೆ ಊದ್ಕೊಂಡ್ಬಿಟ್ಟೈತೆ, ನಿಂತ್ಕೊಳಕ್ ಆಯ್ತಾ ಇಲ್ಲ, ಸುಸ್ತಾಯ್ತೈತೆ ನನ್ಗೆ. ಅಣ್ಣ, ನಿನ್ ಹೆಂಡತಿ ಯಾಕೋ ಅಳ್ತಾವಳೆ ನೋಡು.
ಲೇ ಕುಳಿ, ಇವಾಗ ಒದ್ರೆ ಮೂಗು ಕಣ್ಣೆಲ್ಲ ಒಂತವ್ ಬಂದ್ಬಿಡ್ಬೇಕು. ಮರ್ಯಾದಿಂದ ಹೊರೆ ಎತ್ಕೊಂಡು ಮನೆ ತಕ್ಕೋಗು. ಯಾರು ಹೊಡೆದಿಲ್ಲ, ಎತ್ತು ಹೊಡೆದಿಲ್ಲ. ಏನ್ ನೀನೇ ನಾಟಕ ಮಾಡ್ತಾ ಇದ್ದೆ ರೋಡಲ್ಲಿ ನಿಂತ್ಕೊಂಡು?
ಏನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಈ ಕುಳ್ಳನ್ ಮಗ ಬಂದು ಶಾಂತಮ್ಮಗೆ ಚೆನ್ನಾಗಿ ಹೊಡಿತಾನೆ ಇಟ್ಕೊಂಡು ಅನ್ಕಂಡೆ, ಯಾಕೋ ಉಲ್ಟಾ ಆಗೋಯ್ತು. ಕುಡ್ಕುರ್ ನಂಬಿ ಯಾವ ಕೆಲಸನೂ ಒಪ್ಪಿಸ್ಬಾರ್ದು ಕಣ್ರಪ್ಪ. ಈ ಬೋ ಆಸೆಗಿದೆ, ಎಲ್ಲ ನಿರಾಸೆ ಮಾಡ್ಬಿಟ್ಟ. ಕುಳ್ಳಪ್ಪಂಗೆ ಬಾಟ್ಲಾಸೆ ತೋರಿಸ್ಬಿಟ್ಟು ಮಿಸ್ ಆಗ್ಬಿಟ್ಲು ಶಾಂತಮ್ಮ ನನ್ನ ಕೈಲಿಂದ. ಯಾರ್ಯಾರು Mandya Janara Santhe ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ, ಹಾಗೆ ನೋಡ್ತಾ ಇದ್ದೀರಾ, Please SUBSCRIBE ಮಾಡ್ಕೊಳ್ಳಿ. ಹಾಗೆ ನಿಮ್ಮನೆ ಯೂಟ್ಯೂಬ್ ರಾಮಕ್ಕನಿಗೆ ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ಬರ್ಲೇನಪ್ಪ, ಎಲ್ರಿಗೂ ಕೂಡ ಒಳ್ಳೇದಾಗಲಿ.